ಕರ್ನಾಟಕ ಸರ್ಕಾರದ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸೆಪ್ಟೆಂಬರ್ 22ನೇ ತಾರೀಕಿಂದ ರಾಜ್ಯಾದ್ಯಂತ ಜಾತಿ ಗಣತಿಯನ್ನು ಮಾಡಲು ಈಗಾಗಲೇ ತೀರ್ಮಾನ ಕೈಗೊಂಡಿದೆ, ಸಿದ್ಧತೆಯನ್ನು ಮಾಡಿಕೊಂಡಿದೆ.
ಹಲೋ. ಹ್ಞೂ.
ಈ ಕುರಿತಾಗಿ ಲಿಂಗಾಯತ ಪಂಚಮಸಾಲಿಗಳು ಜಾತಿ ಗಣತಿಯಲ್ಲಿ ಯಾವುದನ್ನು ಬರೀಬೇಕು ಅಂತೇಳಿ ಕುರಿತು ಸಮಾಲೋಚನೆ ಮಾಡಲಿಕ್ಕೋಸ್ಕರವಾಗಿ ಸೆಪ್ಟೆಂಬರ್ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಮಹಾನಗರದಲ್ಲಿರುವ ಕೇಶವ ಕಲಾಭವನದಲ್ಲಿ ರಾಜ್ಯ ಪಂಚಮಸಾಲಿ ವಕೀಲರ ರಾಜ್ಯ ಕಾರ್ಯಕಾರಿಣಿಯನ್ನು ಮತ್ತು ಎರಡನೇ ಹಂತದ ಚಿಂತನಾ ಸಭೆಯನ್ನು ಕರೆಯಲಾಗಿದೆ.
ತಂದರ್ ತಂದರ್. ಹ್ಞೂ.
ಈ ಚಿಂತನಾ ಸಭೆಗೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಮತ್ತು ಎಲ್ಲ ವಕೀಲರ ಬಂಧುಗಳು, ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಆಗಮಿಸಿ ಸೂಕ್ತ ಸಲಹೆಗಳನ್ನು ನೀಡಬೇಕು ಅಂತೇಳಿ ಮನವಿ ಮಾಡಿಕೊಳ್ತೀನಿ. ಇದರೊಂದಿಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಪಂಚಮಸಾಲಿ ಸಂಘಟನೆಗಳ ವಿವಿಧ ಘಟಕಗಳ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಬರಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ರಾಜ್ಯದ ಸಮಾಜ ಬಂಧುಗಳೇ, ಈಗಾಗಲೇ ಈ ಜಾತಿ ಗಣತಿಯಲ್ಲಿ ಯಾವುದನ್ನು ನಮೂದಿಸಬೇಕು ಅಂತೇಳಿ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಕಳೆದ ತಿಂಗಳು ವಿಜಯಪುರದಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಚಿಂತನ ಸಭೆಯನ್ನು ಕರೆಯಲಾಗಿತ್ತು. ಆ ಚಿಂತನ ಸಭೆಗೆ ಸುಮಾರು 13 ಜಿಲ್ಲೆಯ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳು ಬಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದಾದ ನಂತರದಲ್ಲಿ 2 ಬಾರಿ ವಕೀಲರ ಪರಿಷತ್ತಿನ ಗೂಗಲ್ ಮೀಟ್ ಕರೆದಿದ್ವಿ. ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರೊಂದಿಗೂ ಸಮಾಲೋಚನೆ ಮಾಡಲಾಗಿದೆ. ಈ ಹಿನ್ನೆಲೆ ಒಳಗೆ ಸೆಪ್ಟೆಂಬರ್ 14ನೇ ತಾರೀಕು ಒಂದು ಸೂಕ್ತವಾಗಿರ್ತಕ್ಕಂಥ ನಿರ್ಧಾರಗಳನ್ನು ಕೈಗೊಳ್ಳಲಿಕ್ಕೋಸ್ಕರವಾಗಿ ಮತ್ತೊಮ್ಮೆ ಎರಡನೆಯ ಚಿಂತನಾ ಸಭೆಯನ್ನು ಚಿಕ್ಕೋಡಿ ಮಹಾನಗರದಲ್ಲಿ ಕರೆಯಲಾಗಿದೆ. ಚಿಕ್ಕೋಡಿ ತಾಲೂಕು ಮೊದಲಿಂದಲೂ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ನಮಗೆ ಭಾಳ ಸಹಕಾರ ಕೊಟ್ಟಿರ್ತಕ್ಕಂಥ ತಾಲೂಕು. ಕರ್ನಾಟಕದ ಯಾವುದೇ ಮೂಲೆಗಳಲ್ಲಿ ಪಂಚಮಸಾಲಿ ಸಭೆ ಕರೆದಾಗ ಅವರೆಲ್ಲ ತನು ಮನ ಧನದಿಂದ ಬೆಂಬಲಿಸಿಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಈಗಾಗಲೇ ನಮ್ಮ ವಕೀಲರ ಪರಿಷತ್ತು ಸ್ಥಾಪನೆ ಆದಾಗಿಂದ ಬೆಳಗಾವಿ, ಹುಬ್ಬಳ್ಳಿ, ನಂತರದಲ್ಲಿ ಬೆಂಗಳೂರು, ಅದಾದ ನಂತರದಲ್ಲಿ ವಿಜಯಪುರ ಎಲ್ಲ ಕಡೆಯೂ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆಯಾಗಿದೆ. ಮೊಟ್ಟ ಮೊದಲ ಬಾರಿಗೆ ಚಿಕ್ಕೋಡಿ ನಡೆಯುವಂಥ ರಾಜ್ಯ ಪಂಚಮಸಾಲಿ ವಕೀಲರ ಕಾರ್ಯಕಾರಿಣಿ ಸಭೆಗೆ ಎಲ್ಲ ವಕೀಲರುಗಳು ತಪ್ಪದೇ ಇದನ್ನೇ ನನ್ನ ಆಮಂತ್ರಣ ತಿಳ್ಕೊಂಡು ನೀವೆಲ್ಲರೂ ಬಂದ್ಬಿಟ್ಟು ಈ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ಯಾವುದನ್ನು ನಮೂದಿಸಿದರೆ ನಮ್ಮ ನಿಖರವಾದಂಥ ಅಂಕಿ ಸಂಖ್ಯೆ ಗೊತ್ತಾಗುತ್ತೆ, ನಮ್ಮ ಮಕ್ಕಳ ಶಿಕ್ಷಣ ಮತ್ತು ಯುವಕರ ಉದ್ಯೋಗಕ್ಕೆ ಮೀಸಲಾತಿ ಚಳವಳಿಗೆ ಯಾವುದು ಬರ್ಸಿದ್ರೆ ಅನುಕೂಲ ಆಗುತ್ತೆ ಮತ್ತು ಸಾಮಾಜಿಕವಾಗಿ ರಾಜಕೀಯವಾಗಿ ನಮ್ಮ ಸಮಾಜಕ್ಕೆ ಏನು ಅನುಕೂಲ ಆಗುತ್ತೆ, ಅದನ್ನು ಯಾವುದನ್ನು ಬರೆಸ್ಬೇಕನ್ನೋ ಕುರಿತು ಒಂದು ಸೂಕ್ತವಾದ ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಅವತ್ತು ನಾವೆಲ್ಲ ಕೂತ್ಕೊಂಡು ಒಂದು ನಿರ್ಧಾರವನ್ನು ಕೈಗೊಳ್ತೀವಿ. ಆ ನಿರ್ಧಾರ ಕೈಗೊಂಡ ನಂತರದಲ್ಲಿ ಮತ್ತೊಮ್ಮೆ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಾಲಿ ಮಾಜಿ ಶಾಸಕರ ಸಭೆಯನ್ನು ಸಹ ಶೀಘ್ರದಲ್ಲಿ ಕರಿತೀವಿ. ಆ ಕಾರಣಕ್ಕೋಸ್ಕರವಾಗಿ ಈ ಪಂಚಮಸಾಲಿ ವಕೀಲರ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ.
ಎರಡನೇ ಚಿಂತನ ಸಭೆಗೆ ತಾವೆಲ್ಲರೂ ಸಹ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ, ಬರುವಂಥ ಎಲ್ಲ ನಮ್ಮ ವಕೀಲರ ಪರಿಷತ್ತಿನ ಪದಾಧಿಕಾರಿಗಳಿಗೆ ಏನು ಮಧ್ಯಾಹ್ನ 2 ಗಂಟೆಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಇಲ್ಲಿನ ಚಿಕ್ಕೋಡಿ ವಕೀಲರ ಪರಿಷತ್ನವರು ಏರ್ಪಡಿಸಿದ್ದಾರೆ. 3 ಗಂಟೆಗೆ ಸಭೆ ಆರಂಭವಾಗುತ್ತೆ. ಒಂದು ತಾಸಲ್ಲೇ ಸಭೆಗಳನ್ನು ಮುಗಿಸ್ಕೊಂಡು ಮಾಧ್ಯಮಗೋಷ್ಠಿ ಮೂಲಕವಾಗಿ ಚಿಂತನೆಗಳನ್ನು, ಸಲಹೆಗಳನ್ನು ಕೊಟ್ಟಿರೋ ಸಲಹೆಗಳನ್ನು ಮತ್ತು ಏನು ತೀರ್ಮಾನ ಕೈಗೊಳ್ಳೋದಿವೆ ಆ ಎಲ್ಲ ತೀರ್ಮಾನಗಳನ್ನು ನಾಡಿನ ಜನತೆಗೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ನಮ್ಮ ಪಂಚಮಸಾಲಿಗಳು ಯಾವುದೇ ಸಂಘಟನೆಗಳು ಹೇಳುವಂಥ ಹೇಳಿಕೆಗಳನ್ನು ನಂಬಬಾರ್ದು, ಯಾವುದೇ ವಾಟ್ಸಪ್ ಮೆಸೇಜ್ಗಳನ್ನು ನಂಬಿ ಅದರಂತೆ ಬಳಸುವ ಪ್ರಯತ್ನ ಮಾಡಬಾರ್ದು. ಕರ್ನಾಟಕದಲ್ಲಿ ಲಿಂಗಾಯತರ ಪರವಾಗಿ ನೂರಾರು ಸಾವಿರಾರು ಸಂಘಟನೆಗಳಿವೆ, ನೂರಾರು ಸಾವಿರಾರು ಮಠಮಾನ್ಯಗಳಿವೆ. ಒಬ್ಬೊಬ್ಬರನ್ನು ಮಾತು ಹೇಳ್ತಾರೆ. ಇದು ನಮ್ಮ ಪಂಚಮಸಾಲಿ ಸಂಘಟನೆಗೆ ಬಿಟ್ಟಿರುವಂಥ ವಿಚಾರದಿಂದ ಪಂಚಮಸಾಲಿ ಮೀಸಲಾತಿ ಬಗ್ಗೆ ಪಂಚಮಸಾಲಿ ಸ್ವಾಮಿಗಳಾಗಿರ್ತಕ್ಕಂಥ ನಾವುಗಳು ನಮ್ಮ ಸಂಘಟನೆಗಳಿಗೆ ಮಾತ್ರ ಪಂಚಮಸಾಲಿ ಏನು ಬರೆಸ್ಬೇಕು ಅಂತ ಹೇಳುವಂಥ ಒಂದು ಅವಕಾಶವಿದೆ, ಅಧಿಕಾರವಿದೆ. ಉಳಿದ ಸಂಘಟನೆಗಳ ಯಾವುದೇ ಹೇಳಿಕೆಗಳನ್ನು ಯಾರು ಸಹ ಗಣನೆ ತೆಗೆದುಕೊಳ್ಬಾರ್ದು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಒಟ್ಟಾರೆ ಎಲ್ಲರೂ ಕೂತ್ಕೊಂಡು ಈ ಬರುವಂಥ ಆ ಜಾತಿ ಸಮೀಕ್ಷೆಯಲ್ಲಿ ನಿಖರವಾಗಿರ್ತಕ್ಕಂಥ ಅಂಕಿ ಸಂಖ್ಯೆಗಳನ್ನು ಬರೆಸುವಂಥ ಹಿನ್ನೆಲೆಯೊಳಗೆ ಎಲ್ಲ ಗ್ರಾಮ, ನಗರ, ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು ಸಕ್ರಿಯವಾಗಿ ಇದೊಂದು ಅಭಿಯಾನ ರೀತಿಯಲ್ಲಿ ತಾವೆಲ್ಲ ಇದನ್ನು ಬೆಳೆಸಬೇಕು ಅನ್ನೋಂಥ ಮಾತು ಹೇಳ್ತಾ, ತಪ್ಪದೇ ಚಿಕ್ಕೋಡಿಗೆ ತಾವೆಲ್ಲ 14ನೇ ತಾರೀಕು ಭಾನುವಾರ ಮಧ್ಯಾಹ್ನ 3 ಗಂಟೆಗೆ ಕೇಶವ ಕಲಾಭವನ ಚಿಕ್ಕೋಡಿ ತಾವೆಲ್ಲ ವಕೀಲರು ಬರಬೇಕು ಅಂತೇಳಿ ಮತ್ತೊಮ್ಮೆ ಈ ವಕೀಲರ ನಮ್ಮ ಚಿಕ್ಕೋಡಿ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಾಡಿನ ಜನತೆ ಮನವಿ ಮಾಡ್ಕೊಳ್ತೀನಿ. ಶರಣು ಶರಣಾರ್ಥಿಗಳು. ಏನಿಲ್ಲ, ನಮ್ಮ ಸಮಾಜದಲ್ಲಿ ಇದುವರೆಗೂ ನಾವೆಲ್ಲ ಹಿಂದೂ ಲಿಂಗಾಯತ ಬರೆಸ್ತಾ ಇದ್ವಿ. ನಾವೆಲ್ಲ ಲಿಂಗಾಯತ ಅಂತಲೇ ಬರೆಸ್ತಾ ಮುಂಚೆ. ಯಾವಾಗ ಉಳಿದ ಎಲ್ಲ ಪಂಗಡ ತಮ್ಮ ಜಾತಿ ಬರೆಸ್ತಾ ಇದ್ರು, ಲಿಂಗಾಯತ ಅಂತ ಬರೆಸುವಂಥವ್ರು ಪಂಚಮಸಾಲಿಗಳು ಮಾತ್ರ. ಯಾವಾಗ ನಮ್ಮ ಸಂಘಟನೆ ಶುರುವಾಯಿತು, ಈಗ ನಮಗೇನಾಗೈತಿ, ನಮ್ಮ ಜಾತಿಯ ಸಂಖ್ಯೆಯನ್ನು ಎಷ್ಟು ಇದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರವಾಗಿ ಮತ್ತು ಮೀಸಲಾತಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವೆಲ್ಲ ಉಪಜಾತಿಯನ್ನು ಬರೆಸ್ಬೇಕನ್ನುವಂಥ ಒಂದು ವಿಚಾರ. ಅದಕ್ಕೋಸ್ಕರವಾಗಿ ಫಸ್ಟ್ ಟೈಮ್ 2015 ಇಸ್ವಿಗೂ ಜಾತಿ ಗಣತಿ ಮಾಡಿದ್ವಿ. ಅವತ್ತಿನ ನಮ್ಮ ಸಮಾಜ ಸಂಘಟನೆ ಅಷ್ಟೊಂದು ಪರಿಣಾಮಕಾರಿ ಆಗಲಿಲ್ಲ. ನಾವು ಯಾರಪ್ಪ ಲಿಂಗಾಯತ ಅಂತೇಳಿ, ಬಟ್ ಪಂಚಮಸಾಲಿ ಅಂತ ಹೇಳ್ಕೊಳ್ಳದೆ ಹೋದರೆ ನಮ್ಮ ಒಳಜಾತಿ ಎಷ್ಟೊಂದು ಗೊತ್ತಾಗೋದಿಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ದೊಡ್ಡ ಸಮಾಜ, ಮೊದಲಿಂದಲೂ ಲಿಂಗಾಯತ ಅಂತಲೇ ಬರೆಸಿರ್ತಕ್ಕಂಥದ್ದು, ನಮ್ಮೆಲ್ಲ ಹಂಗೆ ಅದಾವೆ. ಈಗ ನಮ್ಮ ಭವಿಷ್ಯಕ್ಕೋಸ್ಕರವಾಗಿ ನಮ್ಮ ಒಳಜಾತಿಗಳು ಎಲ್ಲರೂ ಮಾಡಕತ್ತಾರೆ. ಆಗ ನಮ್ಮ ಒಳಜಾತಿ ಹೆಸರನ್ನು ಬರೆಸ್ಬೇಕಾಗಿರ್ತಕ್ಕಂಥದ್ದು ಅದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು ಮತ್ತು ಹಿಂದುಳಿದ ವರ್ಗದ ಆಯೋಗದವರು ಕೊಟ್ಟಂಥ ಒಂದು ಅವಕಾಶ. ಇದರ ಸದ್ಬಳಕೆ ಮಾಡ್ಕೋಬೇಕು ಅಂತೇಳಿ ನಾವೆಲ್ಲ ವಿಚಾರ ಮಾಡಿ ಅದಕ್ಕೆ ಆಲೋಚನೆ ಮಾಡ್ತೀವಿ.
ಯಾಕಂದರೆ ಸರ್ಕಾರ
ಇಲ್ಲ, ನಿಮ್ಗೆ ಗೊತ್ತೈತಿ ಏನು ಮಾಡಿದ್ದಾರೆ ಏನು ಬಿಟ್ಟು ನಾನು ಅದು ಹೇಳಕ್ಕೆ ಹೋಗಲ್ಲ. ಮತ್ತು ಅದು ಹೇಳಿದ್ರೆ ಕೆಲವ್ರಿಗೆ ಭಾಳ ಬೇಜಾರಾಗುತ್ತೆ. ನೀವೆಲ್ಲ ನೋಡಿದ್ರಿ, ಪ್ರಾಮಾಣಿಕವಾದಂಥ ಹೋರಾಟ ಮಾಡುವಂಥ ಹೋರಾಟಗಾರರ ಮೇಲೆ ಏನೇನಾಯಿತು ಏನಂತೆಲ್ಲ ಗೊತ್ತಿದೆ. ಅದಕ್ಕೆ ಈಗ ನಮಗೇನು ಮುಂದಿರುವಂಥ ದೊಡ್ಡ ಸವಾಲಿದೆ. ಮೀಸಲಾತಿ ಚಳವಳಿ ಯಾವತ್ತು ನಿರಂತರ. ಮೀಸಲಾತಿ ಆದೇಶ ಪ್ರಮಾಣ ಪತ್ರ ನಮ್ಮ ಕೈ ಸಿಗೋವರೆಗೂ ಹೋರಾಟ ನಿರಂತರ ಐತೆ. ಬಟ್ ಈಗ ಮುಂದಿರುವಂಥ ಭಾಳ ದೊಡ್ಡ ಸವಾಲೇನಪ್ಪ ಅಂದರೆ ಜಾತಿ ಗಣತಿ ಬಂದ್ರಿಂದ ಇದನ್ನು ಸಮರ್ಥವಾಗಿ ಎದುರಿಸಬೇಕು. ಅದ್ರ ಕಡೆ ಗಮನ ಕೊಡೋ ಕೆಲಸವನ್ನು ನಾವೆಲ್ಲ ಮಾಡಕತ್ತೀವಿ.
ಯಾಕಂದರೆ ಕಳೆದ ಕಳೆದ ಹಲವು ವರ್ಷದ ಅವರು ಹೋರಾಟ ಇತ್ತು.
ನಮ್ಮ ಮೀಸಲಾತಿ ನಮ್ಮ ನಿರಂತರ ಐತಿ. ನಮ್ಮದು ಈಗ ಸರ್ಕಾರಗಳು ಯಾವ ರೀತಿಯಾಗಿ ಕೆಲವು ನಮಗೆ ಸ್ಪಂದನೆ ಮಾಡಿರ್ಬೋದು, ಕೆಲವು ಸ್ಪಂದನೆ ಮಾಡದಿರ್ಬೋದು. ಅವ್ರು ಸ್ಪಂದನೆ ಮಾಡಿರಂತೇಳಿ ನಾವು ಖುಷಿ ಆಗಲ್ಲ, ಸ್ಪಂದನೆ ಮಾಡಿಲ್ಲ ಅಂತ ನಿರಾಶೆ ಆಗಲ್ಲ. ನ್ಯಾಯ ಸಿಗೋವರೆಗೂ ಪ್ರಾಮಾಣಿಕ ಹೋರಾಟವನ್ನು ನಾವು ಮಾಡ್ತೀವಿ.